ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಜೀವನ ಒಂದು ಜಟಕಾ ಬಂಡಿ ಎಂಬ ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಜೀವನ ಒಂದು ಜಟಕಾ ಬಂಡಿ ಎಂಬ ಹೊಸ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಏನೆಲ್ಲ ಮಾಹಿತಿ ಸಿಗ್ಬೋದಪ್ಪ ಅಂತೇಳಿದ್ರೆ, ಶಾರ್ಟ್ಸು, ಆ ಶಾರ್ಟ್ಸಲ್ಲಿರ್ತಕ್ಕಂಥ ಹಲವಾರು ವಿಷಯಗಳು ಹಾಗೂ ಥರ ತರಹನಾದಂಥ ಅಡುಗೆಗಳ ವಿಡಿಯೋ ಮತ್ತು ಮಿನಿ ವಿಲಾಗ್ಸು ಹಾಗೂ life thoughts videos, songs videos, ಇನ್ನೂ ಹಲವಾರು ವಿಷಯಗಳನ್ನು ಈ ಒಂದು ಜೀವನ ಒಂದು ಜಟಕಾ ಬಂಡಿ ಎಂಬ ಹೊಸ ಯೂಟ್ಯೂಬ್ ಚಾನಲ್ಲಿ ಇನ್ನೂ ಹಲವಾರು ವಿಷಯಗಳ ಬಗ್ಗೆ ಈ ಒಂದು ಜೀವನ ಒಂದು ಜಟಕಾ ಬಂಡಿ ಎಂಬ ಹೊಸ YouTube channel ಚಾನಲ್ ಮೂಲಕ ನೀವು ತಿಳ್ಕೊಬೋದು ಸ್ನೇಹಿತರೆ. ಈ ಜೀವನ ಒಂದು ಜಟಕಾ ಬಂಡಿ ಎಂಬ ಅಂತೇಳಿ ಯಾಕೆ ಈ ಟೈಟಲ್ ಇಟ್ಟಿನಪ್ಪ ಅಂತೇಳಿದ್ರೆ, ನಮ್ಮ ಜೀವನವನ್ನು ನಾವು ಲೈಫ್ ಲಾಂಗ್ ಸಾಗಿಸ್ಕೊಂಡು ಹೋಗ್ಬೇಕಪ್ಪ ಅಂತೇಳಿದ್ರೆ ಕಷ್ಟವೂ ಇರಬೇಕು, ಸುಖವೂ ಇರುತ್ತೆ, ಕಷ್ಟವೂ ಇರುತ್ತೆ. ಅವೆಲ್ಲದನ್ನು ನಾವು ಸಮಾನವಾಗಿ ಸ್ವೀಕರಿಸಿ ಸಿಕ್ಕು ಸ್ವೀಕರಿಸೋದ್ರ ಮೂಲಕ ಈ ಜೀವನವನ್ನು ನಾವು ಸಾಗಿಸ್ಬೇಕಾಗುತ್ತೆ. ಇಲ್ಲಿ ಏನಂದರೆ ಫ್ರೆಂಡ್ಸು, ಚಾಣಕ್ಯ ನೋಡಿರಿ ಒಂದು ಮಾತು ಹೇಳ್ತಾನೆ. ಏನಂತ ಹೇಳ್ತಾನಪ್ಪ ಅಂತೇಳಿದ್ರೆ, ಅತಿ ದೊಡ್ಡ ಗುರುಮಂತ್ರವೆಂದರೆ ನಿಮ್ಮ ಗುಟ್ಟುಗಳನ್ನು ಯಾವುದೇ ಕಾರಣಕ್ಕೂ ಬೇರೆಯವರೊಂದಿಗೆ ಹಂಚಿಕೊಳ್ಳದೇ ಇರುವುದು, ಇಲ್ಲವಾದರೆ ನಿಮ್ಮ ಸಮಾಧಿಯನ್ನು ನೀವೇ ತೋಡಿಕೊಳ್ಳುತ್ತೀರಿ. ಚಾಣಕ್ಯ ಚಾಣಕ್ಯ ಅವರು ನೋಡ್ರಿ ಎಷ್ಟು ಚೆನ್ನಾಗಿ ಈ ಒಂದು ಲೈನ್ಗಳನ್ನು ಹೇಳಿದ್ದಾರೆ ಅಂತೇಳಿದರೆ, ಅತಿ ದೊಡ್ಡದಾದಂಥ ಒಂದು ಗುರುಮಂತ್ರ ನಮ್ಗೆ ಸಾರಿ ಸಾರಿ ಹೇಳಿದ್ದಾರೆ ಅವರು. ಏನಪ್ಪ ಅಂತೇಳಿದ್ರೆ, ನಮ್ಮ ಒಂದು ಗುಟ್ಟನ್ನು ನಾವು ಬೇರೆಯವರೊಂದು ಬೇರೆಯವರೊಂದಿಗೆ ಏನು ಮಾಡ್ತೀವಿ ರೀ, ಹಂಚ್ಕೋತೀವಿ. ಈಗ ಪರ್ಸ್ನಲ್ ವಿಷಯ, ನಮ್ದು ಏನೇ ಪರ್ಸ್ನಲ್ ವಿಷಯ ಇದ್ದರೆ ನಮ್ಮ ಜೊತೆ ಕ್ಲೋಸ್ ಇದ್ದಾರಪ್ಪ ಅಂದಾಗ ನಾವು ಅವ್ರ ಅವ್ರ ಜೊತೆ ಏನು ಮಾಡ್ತೀವಪ್ಪ ಅಂತೇಳಿದ್ರೆ, ನಮ್ಮ ಪರ್ಸ್ನಲ್ ವಿಚಾರಗಳನ್ನು ಇನ್ನೊಬ್ಬರ ಜೊತೆ ನಾವೇನು ಮಾಡ್ತೀವಿ ರೀ, ಶೇರ್ ಮಾಡ್ತೀವಿ. ಯಾಕಂತ ಕೇಳಿದರೆ ನಮಗೆ ಅವ್ರ ಮೇಲಿರ್ತಕ್ಕಂಥ ಒಂದು ನಂಬಿಕೆ. ಆ ನಂಬಿಕೆಯಿಂದಾಗಿ ನಾವೇನು ಮಾಡ್ತೀವಪ್ಪ ಅಂತೇಳಿದ್ರೆ, ನಮ್ಮ ಪರ್ಸ್ನ ನಮ್ಮ ಪರ್ಸ್ನಲ್ ವಿಷಯ ಏನೇ ಇರಲಿ, ಆ ವಿಷಯಗಳನ್ನು ನಾವೇನು ಮಾಡಿಬಿಡ್ತೀವಿ, ಅವ್ರ ಜೊತೆಗೆ ಹಂಚ್ಕೋತೀವಿ. ಹಂಚ್ಕೊಂಡಾಗ ಏನಾಗುತ್ತಪ್ಪ ಅಂತೇಳಿದರೆ, ಅವ್ರು ಒಳ್ಳೆಯವರಾಗಿದ್ದರೆ ಪರವಾಗಿಲ್ಲ, ಇನ್ಕೇಸ್ ನಮ್ಮ ನಮ್ಮ ಜೊತೆ ಚೆನ್ನಾಗಿದ್ದು ಒಳ್ಳೆಯವ್ರ ಥರ ಇದ್ದು ಬೇರೆಯವ್ರ ಹತ್ರ ನಾವು ಹೇಳ್ಕೊಂಡಿರ್ತಕ್ಕಂಥ ಒಂದು ಗುಟ್ಟನ್ನು ಬೇರೆಯವ್ರ ಹತ್ರ ಹೇಳ್ಕೊಳ್ಳಿ ಹೇಳ್ಕೊಳ್ಳೋದಿಲ್ಲ ಅಂಥೇಳಿ ನಮ್ಗೆ ಯಾವ ರೀತಿ ಗ್ಯಾರಂಟಿ ಇರುತ್ತೆ ಫ್ರೆಂಡ್ಸ್, ಅಲ್ವಾ? ಬೇರೆಯವ್ರ ಹತ್ರ ಹೋದಾಗ ಅವ್ರೇನು ಮಾಡ್ತಾರೆ, ಓ ಹೌದಾ ಈ ರೀತಿ, ಮತ್ತು ಅವ್ರು ಇನ್ನೊಬ್ರು ಏನು ಮಾಡ್ತಾರೆ, ಅವ್ರು ತೊಗೊಂಡೋಗಿ ಮತ್ತು ಇನ್ನೊಬ್ರ ಹತ್ರ. ನಮ್ಮಲ್ಲಿರ್ತಕ್ಕಂಥ ಗುಟ್ಟನ್ನು ನಾವು ಎಲ್ಲರಿಗೂ ಹೇಳ್ ಹೇಳ್ಕೊಟ್ಟಂಗೆ ಆಗುತ್ತೆ. ನಾವು ಅವ್ರ ಮೇಲೆ ನಂಬಿಕೆ ಇಟ್ಟು ಹೇಳ್ತೀವಿ. ಸೊ ಅದು ಅದು ಏನಾಗುತ್ತಪ್ಪ ಅಂತೇಳಿದರೆ, ಅವರು ಹೋಗಿ ಇನ್ನೊಬ್ರ ಮುಂದೆ ಹೇಳೋದು, ಈ ರೀತಿಯಾಗಿ ಎಲ್ಲರಿಗೂ ಹೇಳ್ ಆ ವಿಷಯ ಒಂದು ತಿಳಿಲಿಕ್ಕೆ ಚಾನ್ಸಸ್ಸು ಇರುತ್ತೆ ಫ್ರೆಂಡ್ಸ್. ಇದರಿಂದ ಏನಾಗುತ್ತಪ್ಪ ಅಂತೇಳಿದ್ರೆ, ನಮ್ಮಲ್ಲೇ ಇರ್ತಾ ಇರಬೇಕಾದಂಥ ವಿಷಯ ಇಡೀ ಊರಿಗೆ ಸಾರಿ ಸಾರಿ ಹೇಳಿ ಹೇಳಿ ಹೇಳಿದಂತೆ ಆಗುತ್ತೆ. ಅದರಿಂದ ನಮ್ಗೆ ಖುಷಿ ಸಿಗುತ್ತೋ ಅಥವಾ ದುಃಖ ಸಿಗುತ್ತೋ? ಅದು ಖುಷಿ ವಿಚಾರ ಆಗಿತ್ತು ಸರಿ, ದುಃಖದ ವಿಚಾರ ಆಗಿತ್ತು ವಿಚಾರ ಆಗಿತ್ತು ಅಂದರೆ ಅದರಿಂದ ನಾವು ಏನು ಮಾಡಬೇಕಾಗುತ್ತೆ ಫ್ರೆಂಡ್ಸ್, ದುಃಖವನ್ನು ಅನುಭವಿಸ್ಬೇಕಾಗತ್ತೆ. ಸೊ ನನ್ನ ಕೇಳಿದರೆ ನಮ್ಮಲ್ಲೇ ಇರ್ತಕ್ಕಂಥ ಗುಟ್ಟನ್ನು ನಮ್ಮಲ್ಲೇ ಇಟ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ. ಯಾಕಂದ್ರೆ ಫ್ರೆಂಡ್ಸ್, ಈಗ ನಾವೇನು ಮಾಡ್ತೀವಿ ರೀ, ತುಂಬ ಅಂದರೆ ತುಂಬಾ ನಂಬಿಕೆ ಇಟ್ಟು ಕ್ಲೋಸ್ ಇದ್ದಾರೆ ಅಂದಾಗ ನಾವೇನು ಮಾಡ್ತೀವಿ ಫ್ರೆಂಡ್ಸ್, ಅವ್ರ ಹತ್ರ ನಮ್ಮದು ಯಾವುದೇ ಒಂದು ಪರ್ಸ್ನಲ್ ವಿಷಯ ಕೂಡ ನಾವು ಮುಚ್ಚಿಡೋದಿಲ್ಲ. ಯಾಕಂತ ಕೇಳಿದರೆ ಅವ್ರ ಮೇಲೆ ನಮಗಿರ್ತಕ್ಕಂಥ ಒಂದು ನಂಬಿಕೆ ಮೇಲೆ ನಾವೇನು ಮಾಡಿರ್ತೀವಪ್ಪ ಅಂತೇಳಿದರೆ, ಅದು ಯಾವುದೇ ವಿಷಯ ಇರ್ಬೋದು ಫ್ರೆಂಡ್ಸ್, ನಮ್ಮ ಪರ್ಸ್ನಲ್ ವಿಷಯ ಇರ್ಬೋದು, ಮನೆ ವಿಷಯ ಇರ್ಬೋದು, ಆಫೀಸ್ ವಿಷಯ ಇರ್ಬೋದು, ಯಾವುದೇ ಒಂದು ವಿಷಯನ ನಾವು ಬೇರೆದವ್ರ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಆಗದೇ ಇದ್ದರೂ ಕೂಡ ನಮ್ಮ ಜೊತೆ ಯಾರು ಕ್ಲೋಸ್ ಇರ್ತಾರೆ ನೋಡಿ, ಅವ್ರ ಜೊತೆ ನಾವೇನು ಮಾಡ್ತೇವಪ್ಪ ಅಂತೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು ಗುಟ್ಟನ್ನು ನಾವು ಅವ್ರ ಜೊತೆ ಹಂಚ್ಕೊಳ್ತೀವಿ. ಹಂಚ್ಕೊಂಡಾಗ ಏನಾಗುತ್ತೆ ಫ್ರೆಂಡ್ಸ್, ಅವರು ನಮ್ಮ ಮೇಲೆ ಅವ್ರಿಗೆ ಅದೇ ಥರ ನಂಬಿಕೆ ಇತ್ತು ಅಂದರೆ ಬೇರೆ ಯಾರ ಹತ್ರ ಕೂಡ ಅವ್ರು ಏನು ಮಾಡೋದಿಲ್ಲ, ಆ ಒಂದು ಗುಟ್ಟನ್ನು ಬೇರೆದವ್ರ ಹತ್ರ ಹೇಳ್ಕೊಳ್ಳೋದಿಲ್ಲ. ಬಟ್ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ಅಚಾನಕ್ ಹೇಳ್ಬೋದು ಅಥವಾ ಬೇ ಇಂಟೆ ಇಂಟೆನ್ಷನಲಾಗಿ ಹೇಳ್ಬೋದು. ಬೇರೆಯವ್ರ ಹತ್ರ ಹೇಳಿದಾಗ ಅದರಿಂದ ನಮ್ಗೆ ನಾ ಮತ್ತಷ್ಟು ಅವ್ರ ಮೇಲೆ ಮುಖ್ಯವಾಗಿ ಏನಂದರೆ ಅವ್ರ ಮೇಲೆ ಇರ್ತಕ್ಕಂಥ ಒಂದು ನಂಬಿಕೆಯನ್ನು ಕಳ್ಕೊತೀವಿ. ಆಮೇಲೆ ಆ ಒಂದು ವಿಷಯದಿಂದ ನಮಗೇನಾಗುತ್ತಪ್ಪ ಅಂತೇಳಿದ್ರೆ ದುಃಖನೇ ಹೆಚ್ಚಾಗಿ ಉಂಟಾಗುತ್ತೆ ಅಂಥೇಳಿ ಅನಿಸುತ್ತೆ ಫ್ರೆಂಡ್ಸ್. ಅಥವಾ ಒಂದು ರೀತಿ ಏನಾಗುತ್ತಪ್ಪ ಅಂತೇಳಿದ್ರೆ ಈ ವಿಷಯದಿಂದ ನಮ್ಮ ಸಮಾಧಿಯನ್ನು ನಾವೇ ತೋಡ್ಕೊಂಡಂಗೆ. ಏನೋ ಒಂದು ಅಚಾನಕ್ ಒಂದು ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ, ಯಾವುದೋ ಒಂದು ರೀತಿ ನಾವು ಏನೋ ಒಂದು ತಪ್ಪು ಮಾಡಿದ್ದೀವಿ ಅಂದಾಗ ನಾವು ಅವ್ರ ಜೊತೆ ಕ್ಲೋಸ್ ಇದ್ದೀವಪ್ಪ ಅಂತೇಳಿದಾಗ, ಇಲ್ಲ ಈ ರೀತಿ ಆಗಿಬಿಡ್ತು, ನಾ ಈ ಈ ರೀತಿ ಮಾಡಿಬಿಟ್ಟೆ ಅಂತ ಹೇಳ್ಕೊಂಡಾಗ ಅವ್ರು ಹೋಗಿ ಅದನ್ನ ಅವ್ರ ಮುಂದೆ ಇನ್ನೊಬ್ರ ಮುಂದೆ ಹತ್ರ ಹೇಳಿದಾಗ ಅಲ್ಲಿ ನಾವೇನಾಗ್ತೀವಿ ಫ್ರೆಂಡ್ಸ್, ಸಿಗಾಕ್ಕೋತೀವಿ. ಸೊ ಅದರಿಂದ ಏನಾಗುತ್ತೆ, ನಮ್ಮ ಸಮಾಧಿಯನ್ನು ನಾವೇ ತೋಡ್ಕೊಂಡಂಗಾಗುತ್ತೆ. ಅವ್ರ ಹತ್ರ ನಾವು ನಾವು ನಂಬಿಕೆ ಇಟ್ಟು ಅವ್ರ ಹತ್ರ ಆ ವಿಷಯ ಹೇಳಿ ನಮ್ಮ ಸಮಾಧಿಯನ್ನು ನಾವೇ ನಾವೇ ಕಟ್ಕೊಳ್ಳೋ ಕಟ್ಕೊಂಡಂಗೆ ಈ ರೀತಿ ಒಂದು ಈ ಚಾಣಕ್ಯನ ಮಾತಿನ ಅರ್ಥ.
ತುಂಬ ಚೆನ್ನಾಗಿ ಚಾಣಕ್ಯ ಅವರು ಈ ಒಂದು ಸಾಲುಗಳನ್ನು ಹೇಳಿದರಲ್ವ ಫ್ರೆಂಡ್ಸ್. ನನಗೆ ಎಷ್ಟರ ಮಟ್ಟಿಗೆ ಗೊತ್ತಿದೆಯೋ, ನನಗೆ ಎಷ್ಟರ ಮಟ್ಟಿಗೆ ತಿಳುವಳಿಕೆ ಇದೆಯೋ ಆ ರೀತಿ ಒಂದು ರೀತಿ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ನನಗೆ ಅರ್ಥ ಆದಷ್ಟು ನಾನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ಇದರಲ್ಲೇನಾದರೂ ಯಾವುದೇ ರೀತಿಯಾದಂಥ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.